ಸಾವುಕಾರ್ರಿ, ಭಯಭೀತವಾಗಿರುವ ಈ ಕಾಡಿನಲ್ಲಿ ಯಾವುದೋ ಹಂಸ ನಿಂತಿದೆಯಲ್ಲ,
ಎಲ್ಲಿ ರುದ್ರ?
ಅದು ಅಲ್ಲಿ ಶ್ರೀಮಂತರೇ.
Wow, beautiful girl. ನೋಡುವವರ ಮನದ ಕಾಮದಾಸೆಯನ್ನು ನೆಟ್ಟಿಸುವ ಇವಳ ಶೈಲಿ ಬೇಲೂರ ಶಿಲಾಬಾಲಕಿ. ಹೆಣ್ಣಿನ ಜನ್ಮಕ್ಕೆ ತಕ್ಕಂತೆ ಏನಿವಳ ಸೌಂದರ್ಯ, ಸಂಜೆಯ ಸೂರ್ಯನಂತೆ. ಗರತಿಯರಲ್ಲಿ ಒಬ್ಬಳಾದ ಸೀತಾದೇವಿಯನ್ನು ಆ ಹತ್ತು ತಲೆಯ ರಾವಣ ಬಯಸಿದಂತೆ ಇಂದು ಈ ನರಸಿಂಹರಾಯನು ಸೋತಿದ್ದಾನೆ ಈ ಸುಂದರ ಹೆಣ್ಣಿಗೆ.
ಸಾವುಕಾರ್ರಿ, ಇಂತಹ ಮಾಗಿದ ಹಣ್ಣುಗಳು ಮೈತುಂಬಿ ನಿಂತಿರುವುದನ್ನು ಕಂಡು ನಮ್ಮ ಕಾಮದಾಟಕ್ಕಾಗುವ ಮತ್ತು ಆ ಬ್ರಹ್ಮನಿಗೂ ಗೊತ್ತು.
ಇಂತಹ ಸುಂದರ ಹೆಣ್ಣುಗಳನ್ನು ಸೃಷ್ಟಿಸುವ ಆ ಬ್ರಹ್ಮ ತುಂಬಾ ಬುದ್ಧಿವಂತನಿರಬೇಕು ರುದ್ರ, ತುಂಬಾ ಬುದ್ಧಿವಂತನಿರಬೇಕು. ವಿವಿಧ ವಿವಿಧ ಭಂಗಿಯಲ್ಲಿ ನಿಂತು ವಜ್ರದಂತೆ ಕಂಗೊಳಿಸುತ್ತಿರುವ ಇವಳ ಸೌಂದರ್ಯ ವರ್ಣಾಕಾರವಾಗಿ ಸುತ್ತಿ ಮುತ್ತಿಗೆ ಹಾಕಿಬಿಟ್ಟಿದೆ ರುದ್ರ ನನ್ನ ಹೃದಯ ಮಂದಿರದಲ್ಲಿ. ಹೇಗಾದರೂ ಮಾಡಿ ಆ ರಸಬಾಳೆ ಹಣ್ಣಿನಂತಿರುವ ಈ ಹೆಣ್ಣನ್ನ ಅನುಭವಿಸಿ ನನ್ನ ಮನಸ್ಸಿಗೆ ಕಡಿವಾಣದ ಬೇಲಿ ಹಾಕಿಕೊಂಡು ಬರುತ್ತೇನೆ. ನೀನು ಮನೆಗೆ ನಡೆ.
ಸಾವುಕಾರ್ರಿ, ರಾಮ ಬಿಟ್ಟ ಬಾಣ ಹುಸಿ ಹೋಗಬಲ್ಲದು, ವಿಧಿ ಬರೆದ ವಿಧಿ ಲಿಖಿತ ಬದಲಾಗಬಹುದು. ಆದರೆ ನೀವು ಬಿಟ್ಟ ಬಾಣ ಎಂದಿಗೂ ಹುಸಿ ಹೋಗಲಾರದು ಶ್ರೀಮಂತರೇ, ಎಂದಿಗೂ ಹುಸಿ ಹೋಗಲಾರದು. ಪುಕ್ಕ ಬಲಿತ ಹಕ್ಕಿ ವಸಂತ ಕಮಲದಲ್ಲಿ ತನ್ನ ಮನದಿಚ್ಛೆಯಂತೆ ಹಾರಾಡುವಂತೆ ಮನಸ್ಸಿಗೆ ಬಂದಂತೆ ಇವಳ ದುಂಡು ದೇಹವನ್ನು ಕಚ್ಚಿ ಅನುಭವಿಸಿ ನಾನಿನ್ನು ಬರುತ್ತೇನೆ.
ಅಮ್ಮ ಅಂಬ ಭವಾನಿ, ಚಿಕ್ಕಂದಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ನನಗೆ ಅಂಬಲಿ ಕುಡಿದು ಜೀವನ ಸಾಗಿಸಿದ್ರು. ನನ್ನ ಗಂಡ ನನ್ನನ್ನು ಸಿರಿವಂತಿಕೆ ಸುಪ್ಪತ್ತಿಗೆಯಲ್ಲಿ ತೇಲಾಡಿಸಿದ್ದಾನೆ. ಆದರೆ ಶಾಲೆಯನ್ನು ಕಲಿತು ಓದಿ ವಿದ್ಯಾವಂತನಾಗಿರುವ ನನ್ನ ಮೈದನಿಗೆ ಒಂದು ಕೆಲಸ ಕೂಡ ಕೊಡಿಸ್ಲಿಕ್ಕೆ ಇಷ್ಟೊಂದು ನಿಸ್ಸಹಾಯಕಳಾದೆಯಾ ತಾಯಿ? ಇನ್ನು ತುತ್ತನ್ನಕ್ಕೂ ಗತಿ ಇಲ್ಲದೆ ನನ್ನ ಮೈದುನ ಹೊಲದಲ್ಲಿ ಕೂಲಿ ಆಳಾಗಿ ದುಡಿತಾ ಇದ್ದಾನೆ. ಮೊರುಕುಲು ಮನೆ ಜೀವನ ಸಾಗಿಸ್ತಿರುವ ಈ ಬಡವರ ಮೇಲೆ ಕಣ್ತೆರೆದು ನೋಡಲಾರಿಯ ತಾಯಿ?
ಗುಡಿಯಲ್ಲಿ ಕಲ್ಲಾಗಿ ಕುಳಿತಿರುವ ಮೂರ್ತಿ ಕಣ್ತೆರೆದ ನೋಡಲದೆಂತ ಸಾಧ್ಯ ಗೌರಿ?
ಯಾರವರು?
ಹೆದರಬೇಡ, ನಾನು ಈ ಊರಿನ ಅಗರ್ಭ ಶ್ರೀಮಂತ ನರಸಿಂಹರಾವ್.
ಓಹೋ, ಇಲ್ಲಿ ತನಕವೇಕೆ ಬಂದಿತ್ತು ನಿಮ್ಮ ಪಯಣ?
ಸಮಯ ಬಂದಾಗ ಪ್ರಯಾಣ ಮಾಡಲೇಬೇಕಾಗುತ್ತದೆ ಗೌರಿ. ಸಭೆಯೊಳಗೆ ದುಶ್ಯಾಸನ ದ್ರೌಪದಿಯ ಸೀರೆಯನ್ನು ಸೆಳೆದಾಗ ಶ್ರೀಕೃಷ್ಣ ಬಂದು ಅವಳ ಮಾನ ಸಂರಕ್ಷಣೆ ಮಾಡಿದ ಹಾಗೆ ಇಂದು ಬಡತನದಲ್ಲಿ ಬಿದ್ದು ಸಾಯುತ್ತಿರುವ ಈ ನಿನ್ನ ಬಣ್ಣದ ಬದುಕನ್ನ ಬಂಗಾರದಿಂದ ನಿರ್ಮಿಸಬೇಕೆಂದು ಬಂದೆ.
ಶ್ರೀಮಂತ್ರೇ, ಬಡತನದಲ್ಲಿ ಗಂಜಿ ಕುಡಿದ್ರು ಗಂಡನ ಸೊತ್ತಾಗಿ ನಿಯತ್ತಾಗಿ ಬಾಳ್ತೀನಿ. ನಿಮ್ಮಂತ ಶ್ರೀಮಂತರ ಸೆಳೆತಕ್ಕೆ ಸಿಕ್ಕು ನನ್ನ ಶೀಲವನ್ನ ನಿಮಗೆ ಅರ್ಪಿಸಿ ಗಂಡನ ಕೀರ್ತಿಗೆ ಅಪಕೀರ್ತಿ ತರಲಾರೆ. ನನ್ನ ಗಂಡನ ಪಾದ ಸೇವಕಾಗಿ ಸತ್ತು ಹೋಗ್ತೀನಿ ಹೊರತು ನಿಮ್ಮಂತ ಕಾಮುಕರ ಕೈಗೆ ಮಾತ್ರ ಸಿಗಲಾರೆ.
ಗೌರಿ, ಕಣ್ಣಿಟ್ಟ ಹೆಣ್ಣಿನ ಸವಿಸುಖ ಉಣ್ಣದೆ ಹಾಗೆ ಬಿಟ್ಟವನಲ್ಲ ಗೌರಿ ಈ ನರಸಿಂಹರಾವ್. ನೀನಾಗಿಯೇ ನನ್ನ ಮಾತಿಗೊಪ್ಪು ನನ್ನನ್ನು ಸೇರಿದೆ ಎಂದರೆ ಕಷ್ಟದಲ್ಲಿ ಬಿದ್ದಿರುವ ನಿನ್ನ ಸಂಸಾರ ಮುಗಿಲೆತ್ತರಕ್ಕೆ ಬರುವುದು. ಆ ಏನಂತೀಯೇ ನನ್ನ ಬ್ಯೂಟಿ?
ಬಂಡಗೆಟ್ಟ ಗಂಡಸೆ, ಮನಸ್ಸಿಲ್ಲದ ಹೆಣ್ಣನ್ನ ಕೈ ಹಿಡಿದು ಎಳ್ತಾ ಇದೆಯಲ್ಲ, ನಿನ್ನ ಮನೇಲಿ ನಿನಗೆ ಅಕ್ಕ ತಂಗಿಯರು ಯಾರು ಇಲ್ವೇನೋ?
ಅಕ್ಕ ತಂಗಿಯರು ಮನೆಯಲ್ಲಿ ಅಕ್ಕ ತಂಗಿಯರೊಡನೆ ಕಾಮದಾಟವಾಡಲು ಬರುವಂತಿದ್ದರೆ ನೀನು ನಿನ್ನ ಅಣ್ಣನ ಜೊತೆ ಮದುವೆಯಾಗಬೇಕಿತ್ತಲೇ ಚಿನಾಲಿ ಹೆಣ್ಣೆ. ಪರಸ್ತ್ರೀಯರೊಡನೆ ಕಾಮದಾಟವಾಡಲು ನನ್ನಿಲ್ಲಿಗೆ ಕಳಿಸಿರುವ ಆ ಕಾಮರಾಜ ಅಂದಾಗ ಒಂಟಿಯಾಗಿ ಸಿಕ್ಕ ನಿನ್ನಂತ ಬೇಲೂರ ಶಿಲಾಬಾಲಕಿಯನ್ನು ಬಿಡಬಹುದೇ ಗೌರಿ? ಸುಮ್ಮನೆ ನೀನು ಹಿಡಿದ ಹಠ ತೆಗೆದು ಹಾಕಿ ಈ ಹಠಯೋಗಿ ಶ್ರೀಮಂತನ ಸೂಳೆ ಎಂದು ಸುಖ ನೀಡಿದರೆ ಸರಿ, ಇಲ್ಲವಾದರೆ ಮಲ್ಲಿಗೆಯಂತೆ ಅರಳಿ ನಿಂತಿರುವ ನಿನ್ನ ಸೌಂದರ್ಯವನ್ನು ದೊಂಬಿಯಂತೆ ಹೀರದೇ ಬಿಡಲ.
ಲೇ, ದೂರ ಸರಿದು ನಿಂತು ಮಾತಾಡೋ ದುರಾತ್ಮ! ಕಂಡ ಕಂಡ ಹೆಣ್ಣಿನ ಶೀಲ ಸವಿದಂತೆ ಇವಳದೇನು ಬಂಡಗೆಟ್ಟಿತೆಂದು ತಿಳಿದುಕೊಂಡಿದ್ದೀಯಾ? ಚಂಡಿ ಚಾಮುಂಡಿ ಅವತಾರ ಧರಿಸಿದ ಈ ಗಂಡದ ಗರತಿಯ ಕೊರಳಲ್ಲಿ ತಾಳಿ ಎಂಬುದನ್ನು ಚೆನ್ನಾಗಿ ಕಣ್ತೆರೆದು ನೋಡೋ ಅಧಮ.
ತಾಳಿ ಕತ್ತಿಗೇನ ಗೊತ್ತು ಕಸ್ತೂರಿಯ ಸುವಾಸನೆ, ಕಿವುಡನಿಗೇನ ಗೊತ್ತು ಮಾತಿನ ಅರ್ಥ, ಕುರುಡನಿಗೇನೆ ಗೊತ್ತು ಜಗತ್ತಿನ ಸೌಂದರ್ಯ, ಬಂಜಿಗೇನೆ ಗೊತ್ತು ಹೆರಿಗೆಯ ನೋವು, ನಿನ್ನಂತ ಸೂಳೆಯರಿಗೇನೆ ಗೊತ್ತು ತಾಳಿಯ ಬೆಲೆ. ಲೇ ಗೌರಿ, ಒಂದು ಮಾತು ಹೇಳುವೆ, ಚೆನ್ನಾಗಿ ಕೇಳು. ಕೊರಳಿನಲ್ಲಿ ತಾಳಿ ಕಟ್ಟಿಸಿಕೊಂಡು ಗಂಡನೆದುರಿಗೆ ಗರತಿಯ ನಾಟಕವಾಡಿ ಇನ್ನೊಬ್ಬನಿಗೆ ಸೆರಗಾಸುವ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಒಂದು ದಿನ, ಒಂದೇ ಒಂದು ದಿನ ಗಂಡ ಪಕ್ಕದಲ್ಲಿ ಮಲಗದಿದ್ರೆ ನೀನು ಗಂಡಸಲ್ಲಾರ, ನಾಮರ್ಧ ಎಂದು ಕೋರ್ಟಿನಲ್ಲಿ ಬಿಡುಗಡೆಯ ಪತ್ರ ಪಡೆಯುವ ಕಾಮಿನಿಯರೆಷ್ಟಿಲ್ಲಿ ಈ ಹಾಳು ಸಮಾಜದಲ್ಲಿ. ಹೀಗಿರುವಾಗ ತಾಳಿಯಂತೆ ಗರತಿಯಂತೆ ಸುಮ್ಮನೆ ನಿನ್ನ ಆಲಿಂಗನ ಕೊಟ್ಟು ನನ್ನನ್ನು ಸೇರಿದೆ ಎಂದರೆ ಈ ಶ್ರೀಮಂತನ ಸೂಳೆಯಾಗಿ ಬಾಳುವೆ ಈ ಸಮಾಜದಲ್ಲಿ.
ಏ, ಪ್ರಪಂಚದ ಪಾರ ಮಾತನ್ನು ಅರಿತು ಬರೆತ ಹೆಣ್ಣಿಗೆ ನಿನ್ನ ತತ್ವೋಪದೇಶ ಬೇಕಾಗಿಲ್ಲ. ಹೆಣ್ಣು ತಾ ಬಯಸಿದ ಗಂಡನ ಕೈ ಹಿಡಿದು ಜಗದ ಕಣ್ಣಾಗ್ತಾಳೆ ವಿನಃ ನಿನ್ನಂತ ಶ್ರೀಮಂತರ ಸೆಳೆತಕ್ಕೆ ಸಿಕ್ಕು ಮಣ್ಣಲ್ಲಿ ಮಣ್ಣಾಗಿ ಹೋಗೋದಿಲ್ಲ.
ಗೌರಿ
ಏ, ಹೆಚ್ಚಿಗೆ ಮರು ಮಾತಾಡದೆ ಹೊರಟು ಹೋಗೋ ಇಲ್ಲಿಂದ.
ಗೌರಿ, ಒಂಟಿಯಾಗಿ ಸಿಕ್ಕ ನಿನ್ನಂತ ರಸಪುರಿ ಮಾವಿನ ಹಣ್ಣಿನ ಹೆಣ್ಣನ್ನ ಆಗ ಬಿಟ್ಟು ಹೋಗುವ ಹೇಡಿಯಲ್ಲ ಗೌರಿ ಈ ನರಸಿಂಹರಾವ್. ದಟ್ಟವಾದ ಈ ಕಾಡಡವಿಯಲ್ಲಿ ನಿನ್ನ ಗಂಡ ಉಂಡು ಬಿಟ್ಟಿರುವ ತೈ ತಟ್ಟೆಯಲ್ಲಿ ಕೈ ತೊಳೆಯಲು ಬಂದಿರುವೆ ಕಾಮರಾಜನಿಗೆ.
ಅದೆಂದಿಗೂ ಸಾಧ್ಯವಿಲ್ಲ ಅಂತ ನೀ ಮೊದಲು ತಿಳಿದುಕೊಳ್ಳು.
ಸಾಧಿಸಿ ತೋರಿಸುವುದೇ ನನ್ನ ಹುಟ್ಟುಗುಣ. ಕಡಲನ್ನೇ ಕಡೆದು ಬೆಟ್ಟವನ್ನೇ ಅಲಗಾಡಿಸಬಲ್ಲ ನನ್ನಂತವನಿಗೆ ಎದುರುತ್ತರ ಕೊಡುವುದು ಸರಿಯಲ್ಲ. ಸುಮ್ಮನೆ ನಿನ್ನ ಮೈ ಒಪ್ಪಿಸಿ ಅಪ್ಪಿಕೋ ನನ್ನ ರಾಜನೆಂದು, ಇಲ್ಲವಾದರೆ ಈಗಿಂದೀಗಲೇ ಅರೆ ಬೆತ್ತಲೆಯಾಗಿ ಬಂದು ಬೀಳುವೆ ಈ ಕುಬೇರನ ಮಂದಿರ.
ಓಹೋ ಕುಬೇರ, ಮೊದಲು ನೀ ಸ್ವಲ್ಪ ಲೋಕದ ಜ್ಞಾನವನ್ನು ಅರಿವು ಮಾಡ್ಕೊಳ್ಳೋ, ಆಮೇಲೆ ಬೇಕಾದ್ರೆ ನಿನ್ನ ಮಂದಿರಕ್ಕೆ ಒಯ್ಯುವಂತೆ. ಹೆಣ್ಣು ಏನೆಂದು ಯೋಚಿಸಿ ನೀನನ್ನ ಮುಟ್ಲಿಕ್ಕೆ ಬಂದಿದ್ದೀಯ ಆದ್ರೆ ಹರಕು ಹರಕು ಮೆಟ್ಟಿಲಿಂದ ಹೊಡಿತೀನಿ, ಎಚ್ಚರ.
ಎಚ್ಚರ! ಲೇ ಹಾದರದ ಹೆಣ್ಣೆ, ರೋಷದಿಂದ ಕಾಲು ಕೆದರಿ ನಿಂತಿರುವ ಈ ನರಸಿಂಹನಿಗೆ ಮೆಟ್ಟಿಲ ಪೆಟ್ಟು ಹಾಕುವ ಧೈರ್ಯ ನಿನಗಿದೆ ಎಂದಾಗ ಆ ರಾವಣನ ಸೀತೆಯನ್ನು ಹೊತ್ತೊಯ್ದ ಹಾಗೆ ನಿನ್ನನ್ನು ಹೊತ್ತು ಒಯ್ಯುವೆ ನನ್ನ ಕಪಟ ಕಾರಸ್ಥಾನದ ಮಂದಿರ.
ಕಾಣದೆ ನಾಯಿಯಂತೆ ಹಾಗೇಕೆ ಕೂಗಾಡಿ ಬಿಕ್ಕುತ್ತಿರುವಿಯೋ? ಸೀತಾ ಮಾತೆಯನ್ನ ಸನ್ಯಾಸಿಯಾಗಿ ಹೊತ್ತೊಯ್ದು ಬಂದ ಆ ರಾವಣ ಸತ್ತನೆಂಬುದು ನೆನಪಿಲ್ವೇ? ದ್ರೌಪದಿಯನ್ನ ದುಶಾಸನ ಕೆಡಿಸಲು ಬಂದಾಗ ಸತ್ತನೆಂಬುದು ನೆನಪಿಲ್ವೇನೋ? ಆದ್ರಂತೆ ನೀನನ್ನ ಮುಟ್ಲಿಕ್ಕೆ ಬಂದಿದ್ಯಾ ಆದ್ರೆ ನಿನ್ನ ಚೆಂಡು ಕಡ್ದು ನಾನು ಹಾಕ್ತೀನಿ, ಎಚ್ಚರ
ಎಚ್ಚರ ಎಚ್ಚರ! ಏ ಹಾದರದ ನಾರಿ, ನನಗೆ ಎಚ್ಚರ ಹೇಳುವ ಹೇಸಿ ಹೆಣ್ಣೆ, ಆ ರಾವಣ ದುಶ್ಯಾಸನರಂತೆ ನಾನೇನು ನಪುಂಸಕನಲ್ಲ. ಇಟ್ಟ ಹೆಜ್ಜೆಯನ್ನು ಎಂದಿಗೂ ಹಿಂದಕ್ಕೆ ಕಿತ್ತವನಲ್ಲ ಈ ಛಲಗಾರ ಮಂಡಲ ಪ್ರಧಾನ. ಅರಳಿದ ಮರದಲ್ಲಿ ಮಾಗಿದ ಹಣ್ಣನ್ನು ಕೆತ್ತು ತಿನ್ನುವುದೇ ನನ್ನ ಬಲವಾದ ಛಲ.
ಮುಖ್ಯಮಂತ್ರಿ, ನನ್ನನ್ನು ನಿಮ್ಮ ಒಡ ಹುಟ್ಟಿದ ತಂಗಿ ಅಂತ ತಿಳಿದುಕೊಂಡು ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ.
ಏ ಮಾಗಿ ಮಾಗಿದ ಹಣ್ಣನ್ನು ಕೈಯಲ್ಲಿ ಹಿಡಿದು ತಿನ್ನಬೇಕೆಂದು ಹಂಬಲಿಸಿರುವ ಈ ಗಿನಿರಾಜನಿಗೆ ನೀನಾವ ತಂಗೆ? ಗಾಣಕ್ಕೆ ಸಿಕ್ಕ ಮೀನನ್ನು ಕಾಪಾಡಲು ಆ ಪರಶಿವನಿಂದಲೂ ಸಾಧ್ಯವಿಲ್ಲ. ಕಾಮದಾಟಕ್ಕೆ ಹಂಬಲಿಸಿ ಬಂದಿರುವ ಈ ಹುಲಿರಾಯನಿಗೆ ನಿನ್ನ ಮೈ ಒಪ್ಪಿಸಿ ನಿನ್ನ ದೇಹ ಸುಖ.
ಭೀಮಾ!
ಕೈ ಬಿಡಲೇ ನರ ರಾಕ್ಷಸ, ಕಟ್ಟಿಗೆ ತರಲು ಬಂದ ನನ್ನ ಅತ್ತಿಗಮ್ಮನ ಮೇಲೇರಿ ಬಂದೆನಲೇ ಮಗನೇ. ಲೇ ಕಾಮುಕ, ಹೆಣ್ಣು ಯಾರೆಂಬುದು ನಿನಗೆ ಗೊತ್ತಿಲ್ಲವೇನಲೇ? ನಿನ್ನನ್ನು ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿ ಸಲುಗಿದವಳು ಒಂದು ಹೆಣ್ಣು. ನಿನ್ನ ಕೈ ಹಿಡಿದ ನಿನ್ನ ಸತಿಯಾಗಿ ನಿನ್ನ ಮನೆ ಜ್ಯೋತಿ ಬೆಳಗಿಸುವಳು ಒಂದು ಹೆಣ್ಣು. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಅವಳು ಒಂದು ಹೆಣ್ಣು. ಅಷ್ಟೇ ಏಕಲೇ, ನಮಗೆ ಬಾಳಿ ಬದುಕಲು ನೆಲೆ ನೀಡಿರುವ ಈ ಭೂತಾಯಿ ಭಾರತಾಂಬೆಯು ಕೂಡ ಒಂದು ಹೆಣ್ಣು. ಇಂಥ ಪವಿತ್ರ ಭಾರತಾಂಬೆ ಮಡಿಲಲ್ಲಿ ಜನಿಸಿದ ನೀನು ಅವಿವೇಕಿಯಂತೆ ಕಟ್ಟಿಗೆ ತರಲು ಬಂದ ನನ್ನ ಅತ್ತಿಗಮ್ಮನ ಮೇಲೆ ಬಲಪ್ರಯೋಗ ಮಾಡಲು ಮುಂದಾದೆ ಎಂದ ಮೇಲೆ ಮಗನೇ, ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ. ಜೈ ಭಾರ್ಗವರಾಮ. ಅತ್ತಿಗಮ್ಮ,
ಅವನ ಮೇಲೆ ಕೈ ಮಾಡಿದ್ಯಾ ಆದ್ರೆ ನನ್ನ ಮೇಲೆ ಆಣೆಯಾಗಿದೆ ನಿನಗೆ. ಹೋಗ್ಲಿ, ಬಿಟ್ಬಿಡು ಅವನನ್ನ.
ಲೇ, ನಾನು ಹೋಗುವ ದಾರಿಯಲ್ಲಿ ಅಡ್ಡ ಬರುವನು ನೀನೇ ಅವನಲೇ?
ಏ ಹಾದರಕ್ಕೆ ಹುಟ್ಟಿದ ಮಗನೇ, ನಿಮ್ಮಂತ ಬಂಡ ಶ್ರೀಮಂತರ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲಲು ಬಂದಿರುವೆ ಮಗನೇ ಈ ಕಲಿಯುಗದ ಭೀಮ ನಾನಾಗಿ.
ಕಲಿಯುಗದ ಭೀಮ ಮಹಾಭಾರತದ ಚಕ್ರವ್ಯೂಹವನ್ನು ದ್ರೋಣಾಚಾರ್ಯ ನಿರ್ಮಿಸಿದಂತೆ ಎಂದು ನಾನು ರಚಿಸಿರುವ ಕರ್ ಕರ್ಮಕಾಂಡದ ಚಕ್ರವ್ಯೂಹ ಅಂದ ಮೇಲೆ ಊರಿಗೆ ದೊಡ್ಡ ಶ್ರೀಮಂತನೆನಿಸಿಕೊಂಡು ಮಂಡಲ ಪ್ರಧಾನನಾಗಿರುವ ಈ ನರಸಿಂಹರಾಯನನ್ನು ಕೆಣಕಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ಏ ಬಡವರ ಎಂಜಲ ತಿಂದು ಕೊಬ್ಬಿದ ಹಂದಿ ನನ್ನ ಮಗನೇ, ನೀನು ಮಂಡಲ ಪ್ರಧಾನಿ ಆಗುವುದಕ್ಕೆ ನಾವು ಕೊಟ್ಟ ಹೋಟೆ ಕಾರಣ. ಬಡಬಗ್ಗರಿಗೆ ಬಂದ ಮನೆಗಳನ್ನು ನಿನ್ನ ಹೆಸರಿಗೆ ಹಾಕಿಸಿಕೊಂಡು ಸೀಟಿಗೆ ತಲೆ ಕೊಟ್ಟು ಮಲಗಿ ಲಂಚದ ಗುಂಗಿನಲ್ಲಿ ಮೆರೆಯುತ್ತಿರುವ ನೀನು ನನ್ನ ತಂದೆಯ ಬಗ್ಗೆ ಇನ್ನೊಂದಕ್ಷರ ಮಾತನಾಡಿದರೆ ಹತ್ತು ನೋಡದೆ ನಿನ್ನ ಸಿರ ಕಡೆದು ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟುವೆ. ಎಚ್ಚರದಿಂದ ಬೊಗಳು ಮಗನೇ.
ಎಚ್ಚರ ಭೀಮಾ, ನಿಮ್ಮಂತ ಬಡ ಭಿಕಾರಿಗಳಿಗೆ ಅನ್ನ ಹಾಕಿ ಪುಣ್ಯದಾತನೆನಿಸಿಕೊಂಡಿರುವ ಈ ಬಹದ್ದೂರ್ ನರಸಿಂಹರಾಯನಿಗೆ ಎಚ್ಚರ ವಹಿಸಿ ಮಾತನಾಡುವೆಯ ಬಚ್ಚ. ದೇಕೋ ಬೇಟ, ಸಾಗರದ ಅಲೆಗೆ ಎದುರಾಗಿ ನಿಲ್ಲಬೇಡ, ಸುಮ್ಮನೆ ಹೊರಟು ಹೋಗು.
ಹುಚ್ಚದ್ದ ನಾಯಾಗಿ ಬೊಗಳಿ ನನ್ನ ಸಿಟ್ಟು ನೆತ್ತಿಗೇರಿಸಬೇಡಲೇ ನಾಲಾಯಕ ನನ್ನ ಮಗನೇ. ತಬ್ಬಲಿಯಾದ ನನಗೆ ಹಸಿದಾಗ ತುತ್ತು ಅನ್ನವನ್ನು ಹಾಕಿದ ಇಂಥ ಮಹಾತಾಯಿಯನ್ನು ನಿನಗೊಪ್ಪಿಸಿ ಹೋಗಲು ನಾನೇನು ಹಿಜಡ ಅಲ್ಲ. ಕುರಿ ಹಾಲು ಕುಡಿದು ರಾಗಿ ಮುದ್ದೆಯನ್ನುಂಡು ನಿಮ್ಮಂತ ವೈರಿಗಳ ಎದೆ ಸೀಳಲು ಅನೇಕ ಯುದ್ಧಗಳನ್ನು ಕರಗತ ಮಾಡಿಕೊಂಡು ತಿರುಗುತ್ತಿರುವ ಈ ಗಂಡು ಹುಲಿ ನಿಮ್ಮಂತರ ಪ್ರಾಣ ತೆಗೆಯದೆ ಬಿಡಲಾರೆನು.
ಪ್ರಾಣ ಲೇ ಭೀಮ, ನಿಮ್ಮಂತ ಬಡ ಭಿಕಾರಿಗಳ ಪ್ರಾಣ ಪಕ್ಷಿಯ ಈ ಶ್ರೀಮಂತನ ಮುಷ್ಟಿಯಲ್ಲಿರುವಾಗ ನಿನ್ನ ಬೆದರಿಕೆಗೆ ಓಡಿ ಹೋಗಿ ಗೂಡಿ ಸೇರಿಕೊಳ್ಳಲು ನಾನೇನು ಹೇಳಿ ಅಲ್ಲ. ಹಸಿದ ಸಿಂಹದ ಕೈಗೆ ಮೊಲ ಸಿಕ್ಕು ಚಡಪಡಿಸುವಂತೆ ನಿನ್ನ ಜೀವನದ ಗತಿಯಾದಿತು. ಎಚ್ಚರ.
ಏ ಹೆತ್ತ ತಾಯಿಯನ್ನು ಮಾರುವ ನಾಮರ್ದ ನನ್ನ ಮಗನೇ, ಏ ಆ ನಿನ್ನ ಸಿಂಹಕ್ಕೆ ಬಲೆ ಹೆಣೆದು ಅದೇ ಬಲೆಯಲ್ಲಿ ಅದರ ಪ್ರಾಣ ತೆಗೆದು ನಿಮ್ಮಂತವ್ರ ಮನಿ ಬಾಗಿಲಿಗೆ ಕಟ್ಟದಿದ್ದರೆ ನಾನು ಮಹಾಪತಿರತಿ ಗೌರಮ್ಮನ ಮೈದುನನೇ ಅಲ್ಲ.
ಲೇ ಮೈದುನ ಸಮಾಜದ ಎದುರಿಗೆ ಅತ್ತಿಗೆ ಮೈದುನ, ರಾತ್ರಿಯಾದರೆ ಅತ್ತಿಗೆ ಮೈದುನನ ಸೂಳೆ.
ಲೇ ನರಸಮ್ಮ!
ಮೈದುನ,
ಹೆತ್ತ ತಾಯಿಯಂತಿರುವ ನನ್ನ ಅತ್ತಿಗೆ ಮಗ ಸೂಳೆ ಎಂದೆನಲೇ ಮಗನೇ, ಈಗ ನನ್ನ ಹೊಟ್ಟೆಯಲ್ಲಿ ಹುರುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಿದೆ ಅಂದ ಮೇಲೆ ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ. ನನ್ನ ಅತ್ತಿಗಮ್ಮನ ಬಗ್ಗೆ ನಿಂದನ ನುಡಿಗಳನ್ನು ಹಾಡಿದ ನಿನ್ನ ರುಂಡವನ್ನು ಕತ್ತರಿಸಿ ಭದ್ರ ಮಹಾಕಾಳಿ ಪಾದಕ್ಕೆ ಅರ್ಪಿಸದಿದ್ದರೆ ಇಡೀ ಜಗತ್ತೇ ಕೇಕಿ ಹಾಕಿ ನಗಲೆ. ಜೈ ಭಾರ್ಗವ.
ಮೈದುನ, ತಡೆ ಮೈದುನ, ತಡೆಯೋ
ಅತ್ತಿಗಮ್ಮ, ಇವನ ರಕ್ತ ಹೀರಿ ಇವರ ಪ್ರಾಣ ತೆಗೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಮೈದುನ. ಏನಿನ್ನ ಅತ್ತಿಗೆ ಆಣೆನ ತಡೆದು ಹಾಕ್ತೇನೋ, ತೆಗೆದು ಹಾಕ್ತೇನೋ?
ಹೌದತ್ತಿಗಮ್ಮ, ನಿನಗೆ ಸೂಳೆ ಎಂದಿರುವ ಈ ಸೂಳೆ ಮಗನ ರುಂಡ ಕತ್ತರಿಸಿದಾಗಲೇ ಸುಡುತ್ತಿರುವ ನನ್ನ ದೇಹಕ್ಕೆ ಶಾಂತಿ.
ಹೋಗ್ಲಿ ಬಿಟ್ಬಿಡಪ್ಪ. ಇವನ ಬಾಯಲ್ಲಿ ಬರುತ್ತಿರುವ ಒಂದೊಂದು ಮಾತುಗಳು ನಾಯಿಯ ಸಮಾನವಾಗಿರುವ ಎನ್ನುವ ಜಾತಿಯನ್ನು ನಿರ್ಮಿಸುತ್ತೆ. ಹೋಗ್ಲಿ ಬಿಟ್ಬಿಡು, ಬಿಟ್ಬಿಡು ಇವನನ್ನ.
ಆಗಲೇ ಅತ್ತಿಗಮ್ಮ,
ನನ್ನ ಪ್ರೇಮ ಕಾರ್ಯಕ್ಕೆ ಅಡ್ಡಿ ಬಂದು ನನ್ನ ಕಪಾಳಕ್ಕೆ ಹೊಡೆದು ಮಲಗಿರುವ ಹಾವನ್ನು ಬಡದೆಬ್ಬಿಸಿದೆ ಅಂದ ಮೇಲೆ ಸಮಯ ಬಂದಾಗ ನಿನ್ನನ್ನು ಕಚ್ಚದೆ ಬಿಡಲಾರೆನು. ವಕ್ತ ಆಯತು ತೇರೆ ಕೋ ಕಾಟ್ಕರ್ ರಕ್ಕದ.
ಹೋಗ್ ಹೋಗಲಿ, ನಿಮ್ಮಂತವ್ರಿಗೆ ಹೆದರಲಿಕ್ಕೆ ನಾವೇನು ಕೈಗೆ ಬಳೆಗಳನ್ನು ಇಟ್ಟುಕೊಂಡಿಲ್ಲ.
ಮೈದುನ, ನನ್ನದು ಮಾತು ನಡೆಸ್ಕೊಡ್ತೇನೋ?
ಅದೇನು ಅತ್ತಿಗೆಮ್ಮ?
ನಡೆಸ್ಕೊಡ್ತೀನಂತ ಕೈ ಮೇಲೆ ಕೈ ಹಾಕಿ ಆಣೆ ಮಾಡು, ಆ ನಂತರ ಹೇಳ್ತೀನಿ.
ಆಗಲೇ ಅತ್ತಿಗೆಮ್ಮ, ಈಗ ಹೇಳು.
ನೋಡು, ಎಲ್ಲಿ ನಡೆದಿರೋ ವಿಚಾರವನ್ನ ದಯವಿಟ್ಟು ನಿಮ್ಮ ಅಣ್ಣನ ಮುಂದೆ ಮಾತ್ರ ಹೇಳಬೇಡ. ಯಾಕೆಂದ್ರೆ ಮಸ್ಲೆ ಸೂಕ್ಷ್ಮ ಸ್ವಭಾವದವರು ಅವರು. ಈ ವಿಚಾರವೇನಾದ್ರೂ ಅವ್ರಿಗೆ ಗೊತ್ತಾದ್ರೆ ಅವರ ಪ್ರಾಣಕ್ಕೆ ಅಪಾಯ ತಂದುಕೊಳ್ತಾರೋ.
ಆಗಲೇ ಅತ್ತಿಗೆಮ್ಮ, ಈ ವಿಷಯವನ್ನು ಯಾರ ಮುಂದೆ ಹೇಳೋದಿಲ್ಲ. ಅತ್ತಿಗೆಮ್ಮ, ಪುಂಡ ಶ್ರೀಮಂತರೇ ಸಮಾಜದಲ್ಲಿ ತುಂಬಿಕೊಂಡಿರುವಾಗ ಒಂಟಿ ಹೆಣ್ಣು ಅಡ್ಡಾಡೋದು ತುಂಬಾ ಕಷ್ಟವಾಗಿದೆ ಅಮ್ಮ. ನಮ್ಮ ಮಹಾನಾಯಕರು ಬ್ರಿಟಿಷರ ಕೈಯಿಂದ ಸ್ವತಂತ್ರವನ್ನು ಬಿಡಿಸಿಕೊಳ್ಳದಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಪರಿಕೆಯರ ಆಳ್ವಿಕೆಯಲ್ಲಿ ಬಾಲ ಮುದುಡಿಕೊಂಡು ಬಿದ್ದಿರುತ್ತಿದ್ದರು ಇಂಥ ನರಿ ಬುದ್ಧಿ ಮಾನವರು.
ಹಾ, ನೀನು ಹೇಳೋ ಮಾತು ನಿಜ. ರಾಮರಾಜ್ಯದ ಕನಸನ್ನು ಕಂಡ ಮಹಾತ್ಮ ಗಾಂಧೀಜಿಯವರ ಕನಸು ಎಲ್ಲಿ ಕನಸು ನನಸಾಗದೆ ಕನಸಾಗಿ ಉಳಿಯುತ್ತೋ ಏನೋ. ನಡಿ, ಮೊದಲು ಕಟ್ಟಿಗೆ ತೆಗೆದುಕೊಂಡು ಮನೆಗೆ ಹೋಗೋಣ. ನನಗೋಸ್ಕರ ನಿಮ್ಮ ಅಣ್ಣ ಕಾಯ್ತಾ ಇರ್ತಾರೆ, ಬಾರಪ್ಪ ಹೋಗೋಣ.
ನಡೆ ಅಮ್ಮ, ಹೋಗೋಣ.
ಸಿರಿತನದ ಕುದುರೆಯನ್ನೇರಬೇಕೆಂದ ಈ ವಿಷಕಂಠ ಈ ಊರಿಗೆ ಕಾಲಿಟ್ಟ. ಓಹ್, ಹದ್ದಾಗಿ ಹಾರಾಡುತ್ತಿದೆ ಆ ಗಿಣಿಯನ್ನು ಕೊಕ್ಕಲು. ಆಹಾ, ಏನವಳ ನಡಿಗೆ, ನವಿಲಿನ ಕುಣಿತ, ಏನವಳ ಸೌಂದರ್ಯ, ರತಿಯ ರೂಪ. ಆ ನನ್ನ ಮನದರಗಿಣಿಯ ರೂಪವನ್ನು ಕಂಡು ಆ ರಂಭೆ ಊರ್ವಶಿ ಮೇನಕೆಯರು ಸಹ ನಾಚಿಕೊಳ್ಳಬೇಕು. ಅವಳ ದೇ ಸುವರ್ಣ, ದೇವಲೋಕದ ಅಪ್ಸರೆಯಂತಿರುವ ಈ ನಿನ್ನ ಛಲವು ಈ ವಿಷಕಂಠನ ಪ್ರೇಮ ಪಾಷಾಣದಲ್ಲಿ ಬೀಳಬೇಕಾದರೆ ಹೊತ್ತು ನೋಡಿ ಗುರಿ ಇಡಬೇಕು ನಿನ್ನ ಹೃದಯ ಮಂದಿರಕ್ಕೆ. ಹುಲಿಯಂತೆ ದರ್ಪದಿಂದ ಮೆರೆಯುತ್ತಿರುವ ನಿನ್ನಣ್ಣನ ಕಥೆಯನ್ನು ಮುಗಿಸಿ ಅವನ ಎಲ್ಲ ಸರ್ವಾಸ್ತಿಯನ್ನು ಎತ್ತಿ ಹಾಕಿ ರಂಬೆಯಂತಿರುವ ನಿನ್ನ ಗಂಡ ನಾನಾಗದಿದ್ದರೆ ನನ್ನ ಹೆಸರು ವಿಷ ಕಾರುವ ವಿಷಕಂಠನೇ ಅಲ್ಲ. ಲೇ ಶಂಕರ, ಹುಟ್ಟಿ ಇಷ್ಟು ದೊಡ್ಡವನಾಗಿದ್ದರೂ ಅವಮಾನ ಎಂಬ ಪದ ನನ್ನ ಜೀವನದಲ್ಲೇ ಕೇಳಿರಲಿಲ್ಲ. ಅಂದ ಆ ಬಡಬಾಲಿಯ ಗೌರಿಯ ಮಾನ ಕೆಟ್ಟು ಸವಸುಖ ಪಡೆಯಬೇಕೆಂದಿರುವಾಗ ಅವಮಾನ ಮಾಡಿದೆಯಲ್ಲ. ಆದರೆ ಎನ್ನ ಮುಂದೆ ನೋಡು ಈ ವಿಷಕಂಠನ ಕೈ ಚಳಕವನ್ನು. ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಾಗಿ ಮಂತ್ರವಿದ್ದ ಕಲಿತು ಈ ಗಾರುಗಡಗನ ಕೈಗೆ ಸಿಕ್ಕ ನಿನ್ನನ್ನು ಸೂತ್ರವಿಲ್ಲದ ಗೊಂಬೆಯಂತೆ ಕುಣಿಸಿ ನನ್ನ ಮುಂದಿನ ಜನ್ಮದ ಮರ್ಮವನ್ನು ತಿಳಿದು ಬರಲು ಕಳಿಸುವೆ. ಆ ಯಮರಾಜನ ಬೇಟೆಗೆ. <laughs>
ಹೋಗು ತ್ಯಾಗರಾಜು, ಹೋಗು. ಕಂಡ ಕಂಡವರ ಕಂಡ ಕಂಡವರ ಮನೆ ಲೂಟಿ ಮಾಡಿ, ಬಡ ಹೆಣ್ಣು ಮಕ್ಕಳಿಗೆ ಆಸೆ ಪ್ರೀತಿ ಆಸೆ ಹಚ್ಚಿ ಅವರ ಮೇಲೆ ಅನ್ಯಾಯ ಮಾಡಿ ಅವರನ್ನು ಕೊಲ್ಲುವ ನರರಾಕ್ಷಸ ನೀನು. ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥಳಾಗಿದ್ದ ನನ್ನ ತಂಗಿಯ ಬಾಳಿಗೆ ಬೆಂಕಿ ಇಟ್ಟು ಪ್ರೀತಿ ಆಸೆ ಹಚ್ಚಿ ಕೊಲೆಗೈದ ನರರಾಕ್ಷಸ ನೀನು. ನನ್ನ ತಂಗಿಯನ್ನು ಕೊಂದು ಮಾತ್ರಕ್ಕೆ ನೀನೇನು ಸಾಧಿಸದಂತಾಗಲಿಲ್ಲ ತ್ಯಾಗರಾಜು. ನೀನು ಪಾತಾಳದಲ್ಲಿ ಅಡಗಿ ಕುಳಿತರು ನಿನ್ನನ್ನು ಬಿಡಲಾರ ಈ ಸಿ ಐ ಡಿ ರಾಜು. ಮಗನೇ, ನನ್ನ ತಂಗಿಯನ್ನು ಕೊಂದ ಮಾತ್ರಕ್ಕೆ ನೀನೇನು ಸಾಧಿಸಿದಂತಾಗಲಿಲ್ಲ. ನಿನ್ನ ಹಿಡಿಯುವುದಕ್ಕಾಗಿ ನನಗೆ ಬೇಕಾದಷ್ಟು ಕಷ್ಟ ಬಂದರೂ ಪರವಾಗಿಲ್ಲ. ನೀನು ಜೀವಂತವಾಗಿ ಸಿಗದಿದ್ದರೂ ನಿನ್ನ ಹೆಣವನ್ನು ನಿನ್ನ ಹೆಣವನ್ನು ಕಾನೂನಿಗೆ ಒಪ್ಪಿಸಿ ನನ್ನ ಭಾರತ ದೇಶದ ಘನತೆಯನ್ನು ಹೆಚ್ಚಿಸುತ್ತೇನೆ. Idiot, it is my challenge. ಸತ್ತ ನನ್ನ ಸತ್ತ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಕೊಡುತ್ತೇನೆ.